ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಶಾರ್ಟ್ ನೆಕ್ಲೆಸ್ಸು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. ಸಿಂಪಲ್ ಆಗಿರುವಂಥ ಶಾರ್ಟ್ ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ. ಪದಕದಲ್ಲೂ ಕೂಡ ಸ್ಟೋನನ್ನು ಬಳಸಿದ್ದಾರೆ, ಹಾಗೆ ಮುತ್ತುಗಳನ್ನು ಕೂಡ ಬಳಸಿದ್ದಾರೆ. ಇನ್ನು ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಚೈನ್ ಕ್ವಾಲಿಟಿ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನಿಮಗೇನಾದರೂ ಚೈನ್ ಬೇಕಂದರೆ ಎಕ್ಸ್ಟ್ರಾ 50 ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಈ ನೆಕ್ಲೆಸ್ ಬೆಲೆ 300 ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ ರೀ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಲಾಂಗ್ ನೆಕ್ಲೆಸ್ಸು. ಇದಕ್ಕೆ ಪಂಚಲೋಹದ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಈ ನೆಕ್ಲೆಸ್ಗೆ ಗಂಡ ಬೇರುಂಡ ಡಿಸೈನ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದಂತೂ ತುಂಬ ಟ್ರೆಂಡಿಂಗಲ್ಲಿರುವಂಥ ಪದಕ. ಇದು ಫಿನಿಶಿಂಗ್ ಕೂಡ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದಕ್ಕೆ ದಪ್ಪದಾಗಿರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ. ಇದು ಲೆಂತ್ ಬಂದುಬಿಟ್ಟು 24 ಇಂಚ್ವರೆಗೂ ಬರುತ್ತೆ. ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ, ನೀವು ಆರಾಮಾಗಿ 30 ಇಂಚ್ವರೆಗೂ ಹಾಕ್ಬೋದು. ನೋಡ್ಬೋದು ಪದಕ ಯಾವ ರೀತಿ ಇದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು, ಹಾಗೆ ಎಷ್ಟು ದಪ್ಪ ಇದೆ ಅಂಥೇಳಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಫಿನಿಶಿಂಗು. ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಗೋಲ್ಡ್ ಆ್ಯಂಡ್ ಕ್ರೀಮ್ ಕಲರ್ ಮುತ್ತುಗಳನ್ನು ಬಳಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಮುದ್ದಾಗಿರುವಂಥ ಗಂಡ ಬೇರುಂಡ ಡಿಸೈನ್ ಇರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಕಿವಿ ಓಲೆಯಲ್ಲೂ ಒಂದೊಂದು ದಪ್ಪದಾಗಿರುವಂಥ ಮುತ್ತುಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಬಳಸಿದ್ದಾರೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮು ಹಾಕಬಾರ್ದು. ಇದ್ರ ಬೆಲೆ 1400 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಡಿಸೈನು ಗುಂಡಿನ ಹಾರ. ಇದಕ್ಕೆ ಮೋಹನ್ ಮಾಲಾ ಅಂತಲೂ ಕರೀತಾರೆ. ಇದಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. 3 ಗ್ರಾಮ್ ಗೋಲ್ಡ್ ಅಂತಂದರೆ ಬಂಗಾರ ಅಲ್ಲ, 3 ಲೇಯರಲ್ಲಿ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದನ್ನು ತುಂಬ ಜನ ಕೇಳ್ತಾ ಇದ್ರಿ, ಈ ಥರ ಡಿಸೈನ್ ಇದ್ದರೆ ನಮಗೆ ಹೇಳಿ ಅಂತ ಹೇಳ್ಬಿಟ್ಟು. ಇವತ್ತು ಫುಲ್ಲು ಡಾರ್ಕ್ ಗ್ರೀನ್ ಸ್ಟೋನ್ ಇರುವಂಥ ಗುಂಡಿನ ಹಾರ ತೊಗೊಂಡು ಬಂದಿದ್ದೀನಿ ನೋಡಿ. ಇದು ವಿಡಿಯೋದಲ್ಲಿ ಕಪ್ಪಗಾಗಿ ಕಾಣಿಸ್ತಾ ಇದೆ, ಬಟ್ ಇದು ಗ್ರೀನ್ ಕಲರಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಸ್ಟೋನ್ ಇರುವಂಥ ಗುಂಡುಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕರ್ಬೂಜದ ಗುಂಡು ಕೊಟ್ಟು ಮಧ್ಯದಲ್ಲಿ ಚಕ್ರ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ನಿಧಾನವಾಗಿ ನೋಡಿದರೆ ಗೊತ್ತಾಗುತ್ತೆ. ನಂತರ ಆಮೇಲೆ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಯೂನಿಕ್ ಆಗಿದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು. ಈ ಕಿವಿ ಓಲೆಗೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಇದರಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಡಿಸೈನ್ ಒಂದೇ ಆಗಿದೆ, ಆದರೆ ಮಧ್ಯದಲ್ಲಿ ಕೊಟ್ಟಿರುವಂಥ ಸ್ಟೋನ್ಗಳು ಮಾತ್ರ ಬೇರೆ ಬೇರೆ ಇದೆ. ಒಂದು ಮಧ್ಯದಲ್ಲಿ ಕೊಟ್ಟಿದ್ದು ಪಿಂಕ್ ಕಲರ್ ಸ್ಟೋನ್ ಆದರೆ ಇನ್ನೊಂದು ಗ್ರೀನ್ ಕಲರ್ ಸ್ಟೋನಲ್ಲಿ ಬಂದಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ಇವೆರಡರಲ್ಲಿ ನಿಮಗೆ ಯಾವ ಕಿವಿ ಓಲೆಗಳು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಈ ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. 1 ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಏನಾದರೂ ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ ರೀ, ನಾವು ಮುಂಚಿತವಾಗಿ ಹೇಳಿರ್ತೀವಿ. ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಅದು ಕಲರ್ ಹೇಗಂತಂದರೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಈ ಶಾರ್ಟ್ ನೆಕ್ಲೆಸ್ಗೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಕೆಂಪು ಸ್ಟೋನ್ಗಳೇ ಆಗಿರುತ್ತೆ. ಫಿನಿಶಿಂಗ್ ನೋಡಿ ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಅದರಲ್ಲಿ ವೈಟ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ನಂತರ ಕೆಳಗಡೆ ನೋಡಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಮ್ಯಾಂಗೋ ಡಿಸೈನಲ್ಲಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರೋದ್ರಿಂದ ನೀವು ಹಾಕ್ಕೊಂಡು ಆಚೆ ಹೋದಾಗ ಗೋಲ್ಡ್ ಥರನೇ ಕಾಣಿಸುತ್ತೆ ಇದು. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ, ಅದಕ್ಕೆ ಮ್ಯಾಟ್ ಫಿನಿಶಿಂಗು ಪಾಲಿಶ್ ಕೊಟ್ಟಿರುತ್ತೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ, ಫ್ಲವರ್ ಡಿಸೈನಲ್ಲಿ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು, ಅಂದರೆ ನಿಮಗೆ ಹಾಕ್ಕೊಂಡಾಗ ಯಾವ ರೀತಿ ಕಾಣಿಸುತ್ತೆ ಆಚೆ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇದೆ ನೋಡಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 599 ರುಪೀಸ್ ಆಗುತ್ತೆ. ಬರೀ 599 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದು ಪದಕ ನೀವು ತೆಗಿಬೋದು, ತೆಗೆದ್ಬಿಟ್ಟು ಮತ್ತೆ ಬೇರೆ ಪದಕವನ್ನು ಕೂಡ ಹಾಕ್ಬೋದು. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು. ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಇದರಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ನೋಡ್ಬೋದು ಲೈಟಿನ ಬೆಳಕಿಗೆ ಅಂತೂ ಡೈಮಂಡ್ ಥರನೇ ಹೊಳಿತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮೇಲೆ ಒಂದು ಸಿ ಆಕಾರದಲ್ಲಿ ಡಿಸೈನ್ ಕೊಟ್ಟು ಕೆಳಗಡೆ ರೌಂಡ್ ಆಕಾರದಲ್ಲಿ ಒಂದೇ ಒಂದು ಚಿಕ್ಕದಾಗಿರುವಂಥ ಡ್ರಾಪ್ಸ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ pink colour stone, white colour stone ಬಳಸಿದ್ದಾರೆ. ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಕೈಯಲ್ಲಿ ಹಿಡಿದಾಗ ಎಷ್ಟು ಚೆನ್ನಾಗಿ ಬಳಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ಈ ಥರ ಫ್ರೆಶಿಂಗಲ್ಲಿ ಬರುತ್ತೆ, ಈ ಥರ ಇರುತ್ತೆ.
ಇದ್ರ ಬೆಲೆ ಬಂದುಬಿಟ್ಟು 299 ರುಪೀಸ್ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ನೋಡಿ. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟು ಡಿಸೈನು ಜುಮ್ಕಾ ವಿತ್ ಮಾಟೀಲು. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಜುಮಕದಲ್ಲಿ ಮತ್ತು ಮಾಟಿಲಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಕೆಳಗಡೆ ಜುಮ್ಕಕ್ಕೆ ವೈಟ್ ಕಲರ್ ಮುತ್ತುಗಳನ್ನು ಕೂಡ ಬಾಸಿದ್ದಾರೆ. ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡ್ಬೋದು. ನೀವೇನಾದರೂ ಮದುವೆಗೆ ಮತ್ತು ಪಾರ್ಟಿಗದು ಏನಾದರೂ ಈ ಥರ ಜುಮ್ಕವನ್ನು ಹುಡುಕ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾವುದಾದ್ರೂ ಮದುವೆಗದು ಹಾಕ್ಕೊಂಡು ಹೋದರೆ ಲೈಟಿನ ಬೆಳಕಿಗಂತೂ ನೀವೇ ಎದ್ದು ಕಾಣಿಸ್ತೀರ, ಅಷ್ಟು ಚೆನ್ನಾಗಿ ಹೊಳಿತಾ ಇರುತ್ತೆ ಕಿವಿಲಿ. ಫಿನಿಶಿಂಗ್ ಕೂಡ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಹಿಂದೆಯಲ್ಲಿ ಮಾಟಿಲ್ಗೆ ಚಿಕ್ಕ ಚಿಕ್ಕದಾಗಿ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ನಿಮ್ಮ ಕಿವಿ ಸೈಜ್ ನೋಡಿಬಿಟ್ಟು ಜುಮ್ಕವನ್ನು ಹಾಕ್ಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ಜುಮ್ಕ ಮತ್ತು ಮಾಟಿಲು ಎರಡೂ ಸೇರಿಬಿಟ್ಟು ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಮೂರೆಳೆ ಮುತ್ತಿನ ಹಾರ. ಈ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಆ ಪದಕದಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಹಾಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದು ಉದ್ದ ಬಂದುಬಿಟ್ಟು ಒಂದು 20ರಿಂದ 24 ಇಂಚ್ವರೆಗೂ ಬರುತ್ತೆ. ನಿಮಗೇನಾದರೂ ಲೆಂತ್ ಇನ್ನೂ ಬೇಕಂತಂದರೆ ನೀವು 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಎಕ್ಸ್ಟ್ರಾ ಚೈನ್ ಕೂಡ ಹಾಕಿಸ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಪದಕದಲ್ಲಿ ಲಕ್ಷ್ಮಿ ಅನ್ನೋ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನು ಮತ್ತು ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಮೇಲೆ ನೋಡ್ಬೋದು ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೂಡ ಬಳಸಿದ್ದಾರೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 350 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತಡ ಮಾಡಬೇಡಿ, ಕ್ವಾಲಿಟಿನೂ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಜುಮ್ಕ. ಈ ಜುಮ್ಕಕ್ಕೆ ಕೆಂಪು ಸ್ಟೋನ್ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಜುಮ್ಕ ಅಂತೂ ತುಂಬ ಮುದ್ದಾಗಿದೆ ನೋಡಿ. ಬೆಂಡೋಲಿಲ್ಲಿ ನೋಡಿ, ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದು ಕೂಡ ತಿಲ್ಕಾ ಡಿಸೈನಲ್ಲಿ ಕೊಟ್ಟು, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಆ ಕಡೆ ಈ ಕಡೆ ಒಂದೇ ಒಂದು, ಆ ಕಡೆ ಒಂದು ಈ ಕಡೆ ಒಂದು ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ಜುಮ್ಕಕ್ಕೂ ಕೂಡ ನೋಡ್ಬೋದು, ತಿಲ್ಕಾ ಡಿಸೈನಲ್ಲೇ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ನಂತರ ಅದ್ರ ಮೇಲೆ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ನಂತರ ಅದ್ರ ಕೆಳಗಡೆ ನೋಡಿ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಯೂನಿಕ್ ಆಗಿದೆ ನೋಡಿ, ಹೆಂಗೆ ಬಳಕ್ತಾ ಇದೆ ಅಲ್ವಾ? ಹಾಕ್ಕೊಂಡಾಗ ಕೂಡ ಹಾಗೆ ಇರುತ್ತೆ. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮು, ಬಿಸಿನೀರಿಗೆ ಹಾಕಬಾರ್ದು ರೀ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಜುಮ್ಕ. ಇದಕ್ಕೂ ಕೂಡ 3 ಗ್ರಾಮ್ ಗೋಲ್ಡು ಪಾಲಿಶ್ ಕೊಟ್ಟಿರುತ್ತೆ. ಇದಕ್ಕೆ ಗಂಡ ಬೇರುಂಡ ಜುಮ್ಕ ಅಂತಲೂ ಕರೀತಾರೆ ನೋಡಿ. ಯಾಕಂತಂದರೆ ಮೇಲೆ ಬೆಂಡೋಲಿ ಕೊಟ್ಟು ಮಧ್ಯದಲ್ಲಿ ಗಂಡ ಬೇರುಂಡ ಡಿಸೈನ್ ಕೊಟ್ಟು ಕೆಳಗಡೆ ಜುಮ್ಕವನ್ನು ಕೊಟ್ಟಿದ್ದಾರೆ.
ಇದು ಬೆಳ್ಳಿ ಮೋಡ ಜುಮ್ಕದ ಥರನೇ ಇದೆ ನೋಡಿ ಕೆಳಗಡೆ ಫಿನಿಶಿಂಗು. ಅಲ್ಲಿ ಮುತ್ತುಗಳನ್ನು ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಮೂರು ಥರ ಡಿಸೈನ್ ಇದೆ. ಈ ಮೂರು ಥರದ ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಈ ಕಿವಿ ಓಲೆಗೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬಂದಿರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರ್ತೀವಿ. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಕಂಪಲ್ಸರಿ ಓಪನಿಂಗ್ ವಿಡಿಯೋ ಇರಬೇಕು. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಗುಂಡಿನ ಹಾರ. ಇದಕ್ಕೆ ಮೋಹನ್ ಮಾಲಾ ಅಂತಲೂ ಕರೀತಾರೆ. ಇದರಲ್ಲಿ ಎರಡು ಥರ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಒಂದು ಗ್ರೀನ್ ಕಲರ್ ಸ್ಟೋನ್ ಇದ್ದರೆ ಇನ್ನೊಂದು ಡಾರ್ಕ್ ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಫಿನಿಶಿಂಗ್ ಆದರೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಒಂದು ಸ್ಟೋನ್ ಇರುವಂಥ ಗುಂಡು ಕೊಟ್ಟರೆ ಆಮೇಲೆ ಮಧ್ಯದಲ್ಲಿ ಎರಡು ಚಕ್ರ ಡಿಸೈನ್ ಕೊಟ್ಟು ಆನಂತರ ಕರ್ಬೂಜದ ಗುಂಡು ಕೊಟ್ಟಿದ್ದಾರೆ. ಮತ್ತು ಸ್ಟೋನ್ ಇರುವಂಥ ಗುಂಡು ಕೊಟ್ಟು ಮತ್ತೆ ಚಕ್ರ ಡಿಸೈನ್ ಕೊಟ್ಟಿದ್ದಾರೆ. ಅದು ಎರಡೆರಡು ಕೊಟ್ಟಿದ್ದಾರೆ. ಲೆಂತ್ ಬಂದುಬಿಟ್ಟು 24 ಇಂಚ್ವರೆಗೂ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೊಂದು ಹಾಕಿದರೆ ಸಾಕು, ತುಂಬೋಗ್ಬಿಡುತ್ತೆ. ಹಾಗೆ ಇವಾಗ ಗೋಲ್ಡ್ ರೇಟು ತುಂಬ ಜಾಸ್ತಿ ಇದೆ ಅಲ್ವಾ? ಈ ಥರ ತೊಗೊಂಡು ಹಾಕ್ಕೊಂಡ್ರೆ ಯಾರಿಗೂ ಕೂಡ ಅನಿಸೋದಿಲ್ಲ ಇದು ಚಿನ್ನದಲ್ಲ ಅಂತೇಳ್ಬಿಟ್ಟು, ಆ ಥರ ಫಿನಿಶಿಂಗ್ ಇರುತ್ತೆ. ಇದ್ರ ಬೆಲೆ ಬಂದುಬಿಟ್ಟು 650 ರೂಪಾಯಿ ಆಗುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಎರಡೆಳೆ ಕರಿಮಣಿ ಸರ. ಆ ಕರಿಮಣಿ ಸರಕ್ಕೆ ಮುದ್ದಾಗಿರುವಂಥ ಗಂಡ ಬೇರುಂಡ ಡಿಸೈನ್ದು ಪದಕವನ್ನು ಕೊಟ್ಟಿದ್ದಾರೆ. ಈ ಪದಕದಲ್ಲಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಹಾಗೆ ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಫಿನಿಶಿಂಗು. ಇದರಲ್ಲಿ ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಇಲ್ಲಿ ಕೆಳಗಡೆ ಒಂದೇ ಒಂದು ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ ನೋಡಿ. ಅದು ಅಂತೂ ಹೆಂಗೆ ಬೆಳಗ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಲ್ವಾ. ಈ ಗಂಡ ಬೇರುಂಡ ಡಿಸೈನ್ ಬರೋದೇ ಅಪರೂಪ. ಬಂದಾಗ ಬೇಗನೆ ನೀವು ಆರ್ಡ್ರ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಲೈಟಿನ ಬೆಳಕಿಗೆ ನೋಡಿ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದ್ರ ಬೆಲೆ 300 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಈ ಶಾರ್ಟ್ ನೆಕ್ಲೆಸ್ಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಸಿಂಪಲ್ ಆಗಿ ಏನಾದರೂ ನೆಕ್ಲೆಸ್ಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ಪರ್ಸ್ನಲಿ ಇದು ತುಂಬ ಇಷ್ಟ ಆಯಿತು. ಮಧ್ಯದಲ್ಲಿ ಡಾರ್ಕ್ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಅದು ತಿಲ್ಕಾ ಡಿಸೈನಲ್ಲಿ. ಆನಂತರ ಸುತ್ತಲೂ ಚಿಕ್ಕ ಚಿಕ್ಕದಾಗಿರುವಂಥ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಸ್ವಲ್ಪ ದೊಡ್ಡದಾಗಿರುವಂಥ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂಥೇಳಿ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಅದು ಕೂಡ ಪದಕದ ಥರನೇ ಇದೆ ಸೇಮು. ಅದಕ್ಕೂ ಕೂಡ ಕೆಳಗಡೆ 3 ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ನೆಕ್ಲೆಸ್ಗೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ನೆಕ್ಲೆಸ್ಸು ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಬರೀ 300 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಬುಗುಡಿ. ತುಂಬ ಸಿಂಪಲ್ಲಾಗಿ ಕಮಲದ ಡಿಸೈನಲ್ಲಿ ಬುಗುಡಿಗಳನ್ನು ಕೇಳ್ತಾ ಇದ್ರಿ. ಇದು ಕಮಲದ ಡಿಸೈನ್ ಬಂದಿದೆ ನೋಡಿ. ಹಾಗೆ ತುಂಬ ಸಿಂಪಲ್ ಆಗಿ ಕೂಡ ಇದೆ. ಈ ಬುಗುಡಿಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತೀವಿ ನಾವು. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಬುಗುಡಿ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು, ಆ ಕಡೆ ಈ ಕಡೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು, ಮತ್ತೆ ಮಧ್ಯದಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಕೆಳಗಡೆ ಮತ್ತೆ ಪಿಂಕ್ ಕಲರ್ ಸ್ಟೋನು, ಆನಂತರ ಅದ್ರ ಕೆಳಗಡೆ ಒಂದೇ ಒಂದು ವೈಟ್ ಕಲರ್ ಸ್ಟೋನ್ ಕೊಟ್ಟು 3 ಮುತ್ತುಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಇವಾಗಂತೂ ಎಲ್ಲರ ಕಿವಿಯಲ್ಲೂ ಈ ಪ್ರೆಶಿಂಗ್ ಬುಗುಡಿನೇ ಇರುತ್ತೆ. ಯಾಕಂದರೆ ಇವಾಗಂತೂ ತುಂಬ ಜನ ಬುಗುಡಿನ ಚುಚ್ಕೊಳ್ಳಲ್ಲ, ಅಂಥವ್ರಿಗಿದು ಯೂಸ್ ಆಗುತ್ತೆ. ಚುಚ್ಕೊಂಡವ್ರು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪ್ರೇಮ ಕಾವ್ಯ ಅನ್ನೋ ಸೀರಿಯಲ್ನಲ್ಲಿ ದಿನಕ್ಕೊಂದೊಂದು ಥರ ಬುಗುಡಿನ ಹಾಕ್ತಾರೆ ಅವರು, ಡಿಸೈನು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇದು ಒಂದು ಕೂಡ. ಈ ಬುಗುಡಿಗೆ ನಾವು 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ಬುಗುಡಿನ ಹಾಕಿಬಿಟ್ಟು ತೋರಿಸ್ತೀವಿ ಹೆಂಗೆ ಅನಿಸುತ್ತೆ ಅಂಥೇಳಿ. ನೋಡಿ ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗಂತೂ ಹೋಲ್ ಬೇಡ ಬೇಡ, ಆರಾಮಾಗಿ ಸ್ವಲ್ಪ ಅಗಲ ಮಾಡಿ ಸ್ವಲ್ಪ ಫ್ರೆಶ್ ಮಾಡಿಬಿಟ್ರೆ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ಇದ್ರ ಬೆಲೆ 199 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಚಾಂದ್ಬಾಲೆ ಕಿವಿ ಓಲೆಗಳು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ಇದರಲ್ಲಿ ಮೆರೂನ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಆನಂತರ ಕೆಳಗಡೆನೂ ಕೂಡ ನೋಡ್ಬೋದು ಗೋಲ್ಡ್ ಗುಂಡುಗಳನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ, ಗೋಲ್ಡ್ ಫಿನಿಶಿಂಗ್ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಿಂದೆ, ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಈ ಸುಂದರವಾಗಿರುವಂಥ ಕಿವಿ ಓಲೆಗಳನ್ನು ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಜುಮ್ಕ. ಈ ಜುಮ್ಕಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇಲ್ಲಿ 2 ಥರ ಜುಮ್ಕವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಡಾರ್ಕ್ ಮೆರೂನ್ ಕಲರ್ ಇರುವಂಥ ಸ್ಟೋನ್ ಕೊಟ್ಟಿದ್ದಾರೆ ಬೆಂಡೋಲಿಲಿ, ಇನ್ನೊಂದು ಬರೀ ಸ್ಟೋನನ್ನು ಮಾತ್ರ ಬಳಸಿದ್ದಾರೆ ನೋಡಿ. ಎರಡು ಕೂಡ ತುಂಬ ಮುದ್ದು ಮುದ್ದಾಗಿದೆ ನೋಡಿ. ಈ ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರಲ್ಲಿ ಯಾವುದೇ ಒಂದು ಜೊತೆ ಜುಮ್ಕ ತೊಗೊಂಡ್ರು ಕೂಡ ಇದ್ರ ಬೆಲೆ 199 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತಡ ಮಾಡದೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಭಯ ಬೇಡ. ಅಮೃತ ಫ್ಯಾಷನ್ ಜ್ಯುವೆಲ್ಲರಿಲಿ ಯಾವುದೇ ಒಂದು ಮೋಸ ಇರೋದಿಲ್ಲ. ನೀವು ಆರಾಮಾಗಿ ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ನೆಕ್ಸ್ಟು ಡಿಸೈನು ಬೆಂಡೋಲೆ. ಈ ಬೆಂಡೋಲೆಗೆ ಇನ್ನೊಂದು ಹೆಸರಿದೆ, 7 ಸ್ಟೋನ್ ಕಿವಿಯೋಲೆಗಳಂತಲೇ ಕರೀತಾರೆ. ಏಕೆಂದರೆ ಇದರಲ್ಲಿ 7 ಸ್ಟೋನ್ಗಳನ್ನು ಬಳಸಿದರೆ ಹಾಗಾಗಿ ಇದಕ್ಕೆ 7 ಸ್ಟೋನ್ ಅಂತ ಕರೀತಾರೆ. ಈ ಕಿವಿಯೋಲೆಗಳಿಗೆ ಪಂಚಲೋಹದ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ, ಹಾಗೆ 1 ವರ್ಷ ವ್ಯಾರಂಟಿ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.